ಬಿಬಿಕೆ ಹತ್ತು ನನಗೆ ಆ ಥರದ ಕಾಮೆಂಟ್ಸ್ ಗೊತ್ತಾಗಬಾರದು ಅಂತ ನನ್ನ ಹೆಂಡತಿ ಡಿಲೀಟ್ ಮಾಡಿದ್ದಾಳೆ. Bigg boss Kannada ಹತ್ತು show runner up Vinay Gowda ಸಂದರ್ಶನ. ಬಿಗ್ ಬಾಸ್ ಜರ್ನಿ ಮುಗಿದಿದೆ, ಈಗ ಏನು ಹೇಳುತ್ತೀರಿ ಎಂಬ ಪ್ರಶ್ನೆಗೆ ವಿನಯ್ ಉತ್ತರ, ಬಿಗ್ ಬಾಸ್ ಮನೆಯಲ್ಲಿ ಅದೇ ಮುಖಗಳು, ಹೊರಗಡೆ ಜಗತ್ತಿನಲ್ಲಿ ಏನಾಗುತ್ತಿತ್ತು ಅಂತ ಗೊತ್ತಾಗುತ್ತಿರಲಿಲ್ಲ. ಈಗ ಹೊರ ಪ್ರಪಂಚ ನೋಡಿ ಖುಷಿಯಾಗುತ್ತಿದೆ. ನಿಮಗೆ ಕಾಡುತ್ತಿರುವ ಪ್ರಶ್ನೆಗಳು ಇವೆಯಾ ಎಂಬ ಪ್ರಶ್ನೆಗೆ ವಿನಯ್ ಉತ್ತರ, ನಾನು ಇನ್ನೂ ಬಿಗ್ ಬಾಸ್ ಎಪಿಸೋಡ್ ನೋಡಿಲ್ಲ. ನಾನು ಒಳಗಡೆ ಆಟ ಆಡುತ್ತಿದ್ದರೆ ನನ್ನ ಪತ್ನಿ ಮಗ ನೋವು ತಿನ್ನುತ್ತಿದ್ದರು. ನನ್ನ ಮಗನಿಗೆ ನಿಮ್ಮ ತಂದೆಗೆ ವಿಷ ಹಾಕು ಅಂತೆಲ್ಲ ಹೇಳಿದ್ದರಂತೆ. ಸೋಷಿಯಲ್ ಮೀಡಿಯಾದಲ್ಲಿದ್ದ ಈ ತರದ ಕಾಮೆಂಟ್ಗಳನ್ನು ನನ್ನ ಹೆಂಡತಿ ಡಿಲೀಟ್ ಮಾಡಿದ್ದಾಳೆ. ಮುಗಿದೋಯ್ತು ಯಾಕೆ ಅಂತ ಅವಳು ಹೇಳ್ತಾಳೆ. ಆದರೆ ನನ್ನ ಸ್ನೇಹಿತರು ನನಗೆ ಈ ತರ ಆಗಿತ್ತು ಅಂತ ಹೇಳ್ತಿದ್ದಾರೆ. ನನ್ನ ಪತ್ನಿ ಮಗ ಹೋಗುತ್ತಿದ್ದ ಕಾರ್ ಮೇಲೆ ಕಲ್ಲು ಎಸೆದಿದ್ದರಂತೆ. ನನ್ನ ಹದಿನೈದು ವರ್ಷದ ಮಗನಿಗೆ ಏನೇನೋ ತಲೆಯಲ್ಲಿ ತುಂಬೋದು ಸರಿ ಅಲ್ಲ. ನೀವು ನೀವಾಗಿದ್ರೂ ಮೂರನೇ ರನ್ನರ್ ಅಪ್ ಆದ್ರಿ, ಪ್ರತಿಫಲ ಸಿಕ್ಕಿಲ್ಲ ಅಂತ ಅನಿಸತ್ತಾ ಎಂಬ ಪ್ರಶ್ನೆಗೆ ವಿನಯ್ ಉತ್ತರ, ಬೇಸರ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡೋದು ಓಕೆ, ಪ್ಯಾರ್ ಮಾಡೋದು ಕೂಡ ಒಳ್ಳೆಯದೇ. ನೀವು ಎಷ್ಟು ನಿಮ್ಮನ್ನು ಪ್ರಚಾರ ಮಾಡಿಕೊಳ್ಳಿ, ಆದರೆ ಬೇರೆಯವರ ಬಗ್ಗೆ ನೆಗೆಟಿವ್ ಮಾತಾಡೋದು, ಟ್ರೋಲ್ ಮಾಡೋದು ಬೇಡ. ಪ್ಯಾರ್ ಮಾಡಬೇಕು ಎನ್ನುವುದು ನಮ್ಮ ತಲೆಯಲ್ಲಿಯೂ ಇರಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನಾವು ಆಡ್ ಆಡಿದ್ದೇವೆ, ಹೊರಗಡೆ ಚುನಾವಣೆಯಲ್ಲಿ ನಿಂತಿರಲಿಲ್ಲ. ನನಗೆ ವೀಕ್ಷಕರು ನಿಜಕ್ಕೂ ಕನೆಕ್ಟ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಡಿಪಿ ಇಲ್ಲದೆ, ಫಾಲೋವರ್ಸ್ ಇಲ್ಲದೆ ಇರೋರು ನನ್ನನ್ನು ಫಾಲೋ ಮಾಡ್ತಿಲ್ಲ, ನಾನು ನಿಮ್ಮ ಅಭಿಮಾನಿ ಅಂತ ಕಾಮೆಂಟ್ ಮಾಡ್ತಿಲ್ಲ. ಬಿಗ್ ಬಾಸ್ ಜರ್ನಿ ತೃಪ್ತಿ ಇದೆಯಾ ಎಂಬ ಪ್ರಶ್ನೆಗೆ ವಿನಯ್ ಉತ್ತರ, ನನ್ನ ಕರಿಯರ್ಗೆ ಇದೊಂದು ಬ್ರಿಡ್ಜ್, ಸಿನಿಮಾ ರಂಗಕ್ಕೆ ಇದು ಫೌಂಡೇಶನ್ ಅಂತ ಕೂಡ ಹೇಳ್ತೀನಿ. ನನ್ನ ವ್ಯಕ್ತಿತ್ವ ನೋಡಿ ಸಿನಿಮಾ ಆಫರ್ ಬರುತ್ತಿರೋದು ಖುಷಿ ಕೊಡ್ತಿದೆ. ನನ್ನ ಹಿಂದೆ ಅವನು ಇವನು ಅಂತ ಮಾತಾಡ್ತಾರೆ, ನನ್ನ ಮುಂದೆ ಬಂದ ಕೂಡಲೇ ಸರ್ ಅಂತ ಹೇಳ್ತಾರೆ. ಅದು ನನಗೆ ಬೇಕಿಲ್ಲ, ನಮ್ಮ ಮನೆಯ ಹುಡುಗ ಅಂತ ಅವರು ನನ್ನ ಭಾವಿಸಿರೋದು ಖುಷಿ ಕೊಡ್ತಿದೆ. ನನಗೆ ಏಕವಚನದಲ್ಲಿ ಮಾತಾಡೋದು ಅಗೌರವ ಅಂತ ಅನಿಸ್ತಿಲ್ಲ. ಈ ಹಿಂದೆ ರಿಯಾಲಿಟಿ ಶೋ ಸ್ಪರ್ಧಿಯಾಗಿದ್ರಿ, ಈಗ ಬಿಗ್ ಬಾಸ್ ಸ್ಪರ್ಧಿಯಾಗಿ ಹೊರಗಡೆ ಬಂದಿದ್ದೀರಿ, ಏನು ವ್ಯತ್ಯಾಸ? ಇದಕ್ಕೆ ವಿನಯ್ ಹೀಗೆ ಹೇಳ್ತಾರೆ, ಈ ಹಿಂದೆ ನನ್ನ ನೋಡಿ ಅವರು ಆ ಧಾರಾವಾಹಿ ಮಾಡಿದ್ರಲ್ಲ, ಆ ಶೋ ಮಾಡಿದ್ರಲ್ಲ ಅಂತ ಹೇಳ್ತಾರೆ. ಈಗ ವಿನಯ್ ಗೌಡ ಅಂತ ಹೇಳ್ತಾರೆ. ಇದು ತುಂಬಾ ಖುಷಿ ಕೊಟ್ಟಿದೆ. ಬದುಕು ತುಂಬಾ ಬದಲಾಗಿದೆಯಾ? ಹೌದು, ಕಳೆದ ರಾತ್ರಿ ಒಂದು ಪ್ರಶಸ್ತಿ ಸಮಾರಂಭಕ್ಕೆ ಹೋಗಿದ್ದೆ. ವೇದಿಕೆ ಮೇಲೆ ಅವಾರ್ಡ್ ಕೊಡುವಾಗ ಯಾರೊಬ್ಬ ಬಂದು ತಬ್ಬಿಕೊಂಡು ಅಳುತ್ತಿದ್ದ. ನಾನು ಒಳಗಡೆ ಹೋಗೋಕ್ಕೂ ಕಷ್ಟ ಆಯ್ತು, ಒಳಗಡೆ ಹೋದ ಮೇಲೆ ಹೊರಗಡೆ ಬರುವಾಗಲೂ ಕಷ್ಟ ಆಯ್ತು. ಯಾರು ಎಲಿಮಿನೇಟ್ ಆಗಬೇಕು ಅಂದ್ರು ವಿನಯ್, ಯಾರು ಇಷ್ಟ ಅಂದ್ರು ವಿನಯ್ ಅಂತ ಹುಡುಗಿ ಹೇಳುವ ವಿಡಿಯೋ ತುಂಬಾ ಟ್ರೋಲ್ ಆಯ್ತು.
ಈ ವಿಡಿಯೋ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಆಯ್ತು. ಆ ವಿಡಿಯೋ ನೋಡಿ ಫುಲ್ ಖುಷಿ ಆಯ್ತು. ಆ ಹುಡುಗಿಯನ್ನು ನಾನು ಮೀಟ್ ಮಾಡಬೇಕು. ವಿನಯ್ ಗೌಡ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಜರ್ನಿ ಬಗ್ಗೆ ಹೇಳುವಿರಾ? ಈ ಜರ್ನಿಯಲ್ಲಿ ಸಾಕಷ್ಟು ಏಳು ಬೀಳು ಇತ್ತು. ಅವಮಾನ ಆಯ್ತು, ಹೊಗಳಿಕೆಯೂ ಬಂದಿದೆ. ನನ್ನ ಜೊತೆ ನಾನು ಸ್ಪರ್ಧೆ ಮಾಡಿಕೊಳ್ತೀನಿ. ಚಿಟ್ಟೆಹೆಜ್ಜೆ ಧಾರಾವಾಹಿಯಲ್ಲಿ ನನ್ನ ಪಾತ್ರಕ್ಕೆ ಹೆಸರು ಕೂಡ ಇರಲಿಲ್ಲ. ಅಷ್ಟು ಚಿಕ್ಕ ಪಾತ್ರ ಈಗ ವಿನಯ್ ಗೌಡ ಯಾರು ಅಂತ ಎಲ್ಲರಿಗೂ ಗೊತ್ತಿದೆ. ಅಂಬಾರಿ ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರ ಇದ್ದಿದ್ದಕ್ಕೂ ನೀವು ಇರೋದಕ್ಕೂ ವ್ಯತ್ಯಾಸವೇ ಇರಲಿಲ್ಲ ಅಲ್ವಾ? ಹೌದು. ಆ ಧಾರಾವಾಹಿಯಲ್ಲಿ ಪ್ರತಾಪ್ ಸೂರ್ಯವಂಶಿ ಎನ್ನುವ ಪಾತ್ರ ಮಾಡುತ್ತಿದ್ದೆ. ಯಾರಿಗೂ ಕೇರ್ ಮಾಡಲ್ಲ, ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ. ಸಿನಿಮಾ ರಂಗ ಬಿಟ್ಟು ನನಗೆ ಬೇರೆ ಜರ್ನಿ ಇದೆ. ಆ ಜರ್ನಿಯಲ್ಲಿ ಇದ್ದ ನೋವು, ಏಟು ನಾನು ಇವತ್ತು ಈ ರೀತಿ ಇರೋ ತರ ಮಾಡಿದೆ. ಜೀವನದಲ್ಲಿ ನಾನು ಹೀಗೆ ಇರಬೇಕು ಅಂತ ಅಂದುಕೊಂಡಿದ್ದೇನೆ. ನಾನು ಯಾರ ಮೇಲೂ ನಿರೀಕ್ಷೆ ಮಾಡಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನಾನು ಸ್ನೇಹಿತರು ಅಂತ ನಿರೀಕ್ಷೆ ಮಾಡಿದಾಗ ಬೇಸರ ಆಗತ್ತೆ. ನಾನು ಅಲ್ಲಿ ಆಟ ಆಡಬೇಕಿತ್ತು ಅಷ್ಟೇ. ಕೆಲವೊಮ್ಮೆ ಅಗತ್ಯಕ್ಕಿಂತ ಜಾಸ್ತಿ ರಿಯಾಕ್ಟ್ ಮಾಡಿ ರಾಡಿ ಮಾಡಿಕೊಂಡ್ವಿ ಅಂತ ಅನಿಸುತ್ತಾ? ಇಲ್ಲ, ಖಂಡಿತ ಇಲ್ಲ. ನನಗೆ ಮತ್ತೆ ಅದೇ ತರ ಪರಿಸ್ಥಿತಿ ಬಂದರೆ ನಾನು ಹಾಗೆ ವರ್ತಿಸುವೆ. ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ಬುದ್ಧಿ ಹೇಳಿದಾಗ ಇರಿಟೇಟ್ ಆಗ್ತಿತ್ತು. ಮನಸ್ಸಿನಲ್ಲಿ ಇರೋದನ್ನು ಹೊರಗಡೆ ಹಾಕೋದು ಒಳ್ಳೆಯದೇ, ಅಥವಾ ಒಳಗಡೆ ಇಟ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಇರೋದು ಒಳ್ಳೆಯದೇ? ಮನಸ್ಸಿನಲ್ಲಿ ಇಟ್ಕೊಂಡರೆ ಅದು ವಿಷ ಆಗತ್ತೆ. ಅದನ್ನು ಬೇರೆಯವರ ಮುಂದೆ ಹೇಳಿದರೆ ಅವರಿಗೆ ಬೇಸರ ಆಗಬಹುದು. ಆದರೆ ಮನಸ್ಸಿನಲ್ಲಿ ಇಟ್ಕೊಂಡರೆ ಪ್ರಯೋಜನ ಇಲ್ಲ. ಇನ್ನೊಮ್ಮೆ ಆ ವ್ಯಕ್ತಿಯು ನಾವು ಏನು ಹೇಳಿದ್ವಿ ಅಂತ ಅರ್ಥ ಆಗಬಹುದು. ಬೇರೆಯವರು ಬಿಗ್ ಬಾಸ್ ಮನೆಯಲ್ಲಿ ಅವರ ಕಷ್ಟ ಹೇಳಿಕೊಂಡು ಒಳ್ಳೆಯವರಾದ್ರೂ ನೀವು ವಿಲನ್ ಆದ್ರಿ ಅಂತ ಅನಿಸ್ತಾ? ನಾನು ಇಷ್ಟು ಕಷ್ಟಪಟ್ಟೆ, ಈ ತರ ಅನುಭವಿಸಿದೆ ಅಂತ ಹೇಳೋಕೆ ಇಷ್ಟ ಇಲ್ಲ. ನನಗೆ ಯಾರ ಸಿಂಪತಿಯೂ ಬೇಕಿಲ್ಲ. ನಾನು ಬಿಗ್ ಬಾಸ್ ಮನೆಗೆ ಆಟ ಆಡೋಕೆ ಹೋಗಿದ್ದೆ. ಅಲ್ಲಿ ನಮ್ಮ ವೈಯಕ್ತಿಕ ಕಷ್ಟಗಳನ್ನು ಹೇಳಿಕೊಂಡು ಇರಬೇಕು ಅಂತ ಇರಲಿಲ್ಲ. ನಾನು ಒಳ್ಳೆಯವನು ಅಂತ ಎಲ್ಲರ ಮುಂದೆ ಹೇಳಿದ್ರೆ ಯಾರೂ ನಂಬಲ್ಲ. ಎಲ್ಲರೂ ನನಗೆ ವಿಲನ್ ಅಂತ ಹೇಳಿದ್ದು ನನಗೆ ಖುಷಿ ಆಯ್ತು. ನಾನು ಮನಸ್ಸು ಬಿಚ್ಚಿ ಮಾತಾಡ್ತೀನಿ, ಹಾಗೆ ಇರ್ತೀನಿ. ಎಲ್ಲರೂ ನನಗೆ ವಿಲನ್ ಅಂತ ಹೇಳಿದ್ರಲ್ಲ, ಅದನ್ನು ಫೇಸ್ ಮಾಡಿ ಅಷ್ಟೇ ಎಂದರು.